ಹೂವು, ಹಣ್ಣು ಹಾಗೂ ತರಕಾರಿ ಬೆಳೆಗೆ ನಿರ್ದಿಷ್ಟ ಹವಾಗುಣ ಇರಬೇಕು. ಬಿಸಿಲು, ಮಳೆ, ಚಳಿ ಹೆಚ್ಚು ಕಡಿಮೆಯಾದರೂ ಬೆಳೆಗಳ ಬೆಳವಣಿಗೆಯ ಮೇಲೆ ಗಂಭೀರ ಪರಿಣಾಮ ಬೀರುತ್ತೆ. ಇಂತಹದರಲ್ಲಿ ಈಗ ಕಳೆದ ಕೆಲವು ದಿನಗಳಿಂದ ಸುರಿಯುತ್ತಿರುವ ನಿರಂತರ ಜಡಿ ಮಳೆಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ರೈತರು ತತ್ತರಿಸಿದ್ದಾರೆ. ಬೆಳೆಗಳ ಬೇರುಗಳು ಕೊಳೆಯುತ್ತಿರುವುದು, ಡೋಣಿ ರೋಗ ವ್ಯಾಪಿಸುತ್ತಿರುವುದು, ಹೂಗಳು ಅರಳದೇ ಇರುವ ಘಟನೆಗಳು ರೈತರಲ್ಲಿ ಆತಂಕ ಹೆಚ್ಚಿಸಿವೆ. ತರಕಾರಿಗಳಿಗೂ ವಿವಿಧ ರೋಗಗಳು ಬಾಧಿಸುತ್ತಿದ್ದು, ಉತ್ಪಾದನೆ ಕಡಿಮೆಯಾಗುವ ಭೀತಿ ವ್ಯಕ್ತವಾಗಿದೆ.
ಶಾಮಂತಿ ಹಾಕಿದ್ದೀವಿ, ಚಾಕ್ಲೇಟ್ ಅಂತೇಳಿ. ಈ ತುಂತುರು ಮಳೆಯಿಂದ ಹದಿನೈದು ದಿವಸದಿಂದನೂ ಹೂವನ್ನು ಎಲ್ಲ ಹಾಳಾಗೋಗಿದೆ, ಗಿಡನೂ ಹಾಳಾಗೋಗಿದೆ. ಈ ತುಂತುರು ಮಳೆಯಿಂದ ಬೇರೆಲ್ಲ ಸಾಯ್ತಾ ಇದೆ. ಹೂವನ್ನು ಮಾರ್ಕೆಟ್ಗೆ ಎತ್ಕೊಂಡೋದ್ರೆ ಒಂದು ರೂಪಾಯಿ ಕಾಸು ಕೇಳೋರಿಲ್ಲ. ಎಲ್ಲ ಒಳಗಡೆ ಕಸಿಯೋದ್ರಿಂದ ರೈತರಿಗೆ ನಾಯಿ ಪಾಡಾಗೋಗಿದೆ. ಅದರಿಂದ ಏನು ಮಾಡ್ಬೇಕಂತೇಳಿ ರೈತರು ನಾವು ಕಂಗಾಲಾಗೋಗಿದ್ದೀವಿ. ಹಾಕಿದ್ದೊಂದು ಅದ್ರಾಗ ಹಾಕಿರೋ ಬಂಡವಾಳ ಕೂಡ ಬರ್ತಾಯಿಲ್ಲ, ಸಾಲಗಾರರಾಗಿದ್ದೀವಿ. ಈಗ ಈ ತುಂತುರು ಮಳೆಯಿಂದ ಬರೋದ್ರಿಂದ ಎಲೆ ಎಲ್ಲ ಡೌನ್ ರೋಗ ಡೌನ್ ಡೌನಿ ಬೀಳುತ್ತೆ ರೋಗ. ಒಳಗಡೆ ನೀರು ನಿಂತ್ಕೊಂಡು ಹೂವೆಲ್ಲ ಕಸೀತಾ ಇದೆ, ಬೇರೆಲ್ಲ ಸತ್ತೋಗ್ತಾ ಇದೆ. ಏನು ಮಾಡಿದ್ರು ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ ಈ ತುಂತುರು ಮಳೆಯಿಂದ. ಮಾರ್ಕೆಟ್ಗೆ ಎತ್ಕೊಂಡೋದ್ರೆ ಹೂವು ಟ್ರಾನ್ಸ್ಪೋರ್ಟಿಂಗ್ ಇಲ್ಲ, ಎರಡು ರೂಪಾಯಿ ಮೂರು ರೂಪಾಯಿ ಕೇಳೋರಿಲ್ಲ, ಅಲ್ಲೇ ಸುರಿದು ಬರಬೇಕು. ಈ ಥರ ಆಗಿದೆ ನಮ್ಮ ರೈತರ ಪಾಡು, ನಾಯಿ ಪಾಡು ಆಗಿದೆ.
ಇನ್ನು ಚಿಕ್ಕಬಳ್ಳಾಪುರದ ಯುವಕ ಶಶಿ ಎನ್ನುವವರು ಕೈತುಂಬ ಸಂಬಳವಿದ್ದ ಸಾಫ್ಟ್ವೇರ್ ಕೆಲಸ ಬಿಟ್ಟು ತೋಟಗಾರಿಕೆಯತ್ತ ಮುಖ ಮಾಡಿದ್ರು. ದ್ರಾಕ್ಷಿಯಲ್ಲಿ ನಷ್ಟವೆಂದು ತನ್ನ ಒಂದೂವರೆ ಎಕರೆ ಜಮೀನಿನಲ್ಲಿ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಹೂಕೋಸು ಬೆಳೆ ನಾಟಿ ಮಾಡಿದ್ರು. ಇನ್ನೇನು ಬೆಳೆ ಕೈಗೆ ಬರುವಷ್ಟರಲ್ಲಿ ನಿರಂತರ ಮಳೆಯಿಂದ ಹೂಕೋಸು ಹಾಳಾಗಿದೆ. ಬೆಳೆಯಲ್ಲಿ ನೀರು ನಿಲುಗಡೆ ಒಂದೆಡೆಯಾದ್ರೆ ತಂಪಾದ ಜಮೀನಿನಲ್ಲಿ ಹೂಕೋಸು ಗಡ್ಡೆ ಬಿಡುತ್ತಿಲ್ಲ. ಮತ್ತೊಂದೆಡೆ ತಗ್ಗು ಪ್ರದೇಶದಲ್ಲಿರುವ ದ್ರಾಕ್ಷಿ, ರಾಗಿ ಸೇರಿದಂತೆ ಬೆಳೆಗಳು ಕಣ್ಮುಂದೆ ಹಾಳಾಗುತ್ತಿದೆ. ನಿರಂತರ ಜಡಿ ಮಳೆಯಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯ ರೈತರು ಈಗ ಯಾಕಾದ್ರೂ ಜಡಿ ಮಳೆ ಬರ್ತಿದೆ ಅಂತ ಮಳೆಯ ರಾಯನಿಗೆ ಶಪಿಸುವಂತಾಗಿದೆ.
ಆ್ಯಕ್ಚುಲಿ ನಾನು ಬಂದುಬಿಟ್ಟು ಮುಂಚೆ ಸಾಫ್ಟ್ವೇರ್ ಕಂಪ್ನಿಯಲ್ಲಿ I B ಎಮ್ಮಲ್ಲಿ ಜಾಬ್ ಮಾಡ್ತಿದ್ದೆ. ಜಾಬು ಮಾಡಿ ಅಲ್ಲಿ ಚೆನ್ನಾಗಿ ಒಂಥರ ಸೆಟ್ಲಾಗೋ ರೇಂಜಲ್ಲೇ ಇದ್ದೆ. ಅಂದರೆ sixty five seventy thousand salary ಇತ್ತು. ಆ ಕೆಲಸನ ರಿಸೈನ್ ಮಾಡಿ ಬರೋಕ್ಕೆ ನಾನು ಆಗಲೇ ಬಂದು ಫೋರ್ ಇಯರ್ಸ್ ಆಯಿತು. ಫೋರ್ ಇಯರ್ಸಿಂದನೂ ಬೆಳೆ, ನಮ್ಮ ತಂದೆಯವ್ರ ಬ್ಯಾಕ್ಗ್ರೌಂಡ್ ಬಂದುಬಿಟ್ಟು ಫಾರ್ಮಿಂಗ್ ಫೀಲ್ಡು, ಅಂದರೆ ಅವರೆಲ್ಲ ವ್ಯವಸಾಯದಲ್ಲೇ ಇರೋದ್ರಿಂದ ನಂಗೆ ಅಲ್ಲಿದ್ದಿದ್ದು ಇನ್ನೊಬ್ಬರ, ನಾನು ಎಷ್ಟೇ ದೊಡ್ಡ ಕಂಪ್ನಿಯಲ್ಲಿದ್ದರೂ ಕೂಡ ನಾನು ಹತ್ತು ಜನಕ್ಕೆ ಸಲ್ಯೂಟ್ ಹೊಡಿಬೇಕಿತ್ತು. ಬಟ್ ಇಲ್ಲಿ ಓನರ್ ಕಮ್ ಲೇಬರ್ ಅನ್ನೋ ಉದ್ದೇಶದಿಂದ ನಾನು ಇಲ್ಲಿ ಬಂದು ಯಾವಾಗ ಫಾರ್ಮಿಂಗ್ ಫೀಲ್ಡ್ನ ಎಣ್ಕೆ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದೀನಿ, ಅದು ಬಂದುಬಿಟ್ಟು ಮಾಡೋದೆಲ್ಲ ಕರೆಕ್ಟ್ ಇದ್ರೂ ಇಲ್ಲಿ ಕೈಗೆ ಇನ್ನೇನು ಸಿಗುತ್ತೆ ಬೆಳೆ, ಮಾಡ್ತಾ ಇರೋ ಕೆಲಸ ಕರೆಕ್ಟಾಗಿದೆ ಅಂತ ಅಂದ್ಕೊಳೋ ಟೈಮಲ್ಲಿ ಈ ಮಳೆ ಅವಾಂತರದಿಂದ ಈ ಥರ ನೋಡ್ಬೋದು ನೀವು, ಇಲ್ಲಿ ನೀರು ನಿಂತು ಎಲ್ಲ ಕೋಸ್ ಡ್ಯಾಮೇಜ್ ಬರ್ತಾಯಿದೆ. ಇನ್ನೊಂದು ಫಿಫ್ಟೀನ್ ಡೇಸಲ್ಲಿ ನನಗೆ ಬೆಳೆ ಕೈಗೆ ಸಿಗ್ತಾಯಿತ್ತು. ಅಂಥ ಟೈಮಲ್ಲಿ ಇವಾಗ ಮಳೆಗಳ ಅವಾಂತರದಿಂದ ಫುಲ್ಲು ಎಡವ್ಕೊಂಡು ಕೋಸೆಲ್ಲ ಡ್ಯಾಮೇಜ್ ಬಂದು ಇದಾಗಿ ಮಾರ್ಕೆಟ್ಗೆ ಅದನ್ನು ತೊಗೊಂಡೋದಾಗ ಅವರು ಎಕೋ ರಿಜೆಕ್ಷನ್ ಏನು ಅಂದರೆ ಡ್ಯಾಮೇಜ್ ಇದೆ, ಇಲ್ಲ ಆಗಲ್ಲ, ಅದು ಇದು ಅಂತ ಇದು ಮಾಡ್ತಾರೆ. ಆ ಉದ್ದೇಶದಿಂದ ಇವಾಗ ಸರ್ಕಾರದವರು ನಮ್ಮೆಲ್ಲ ಸ್ವಲ್ಪ ಕಳಕಳಿಯಿಂದ ಇವಾಗ ಎರಡು ಲಕ್ಷ ಎರಡೂವರೆ ಲಕ್ಷ ಬಂಡವಾಳ ಏನಾದರೂ ಹಾಕಿದ್ದೀನಿ, ಪೂರ್ತಿ ಕೊಡಿ ಅಂತ ಸರ್ಕಾರದ ಹತ್ರ ಕೇಳೋದು ನಂದು ತಪ್ಪಾಗುತ್ತೆ. ಬಟ್ ಏನು ಅಂತಂದರೆ ನಾವು ಕೇಳೋದು ಇಷ್ಟೇ ಮನವಿ, ನಮಗೇನೋ ಒಂದಷ್ಟು ನೆಕ್ಸ್ಟು ಬೆಳೆ ಇಕ್ಕೊಳಕ್ಕಾದ್ರೂ ನಮಗೇನಾದರೂ ಅವಕಾಶ ಕಲ್ಪಿಸ್ಕೊಡ್ಬೇಕಂತ ಅವ್ರ ಹತ್ರ ಮನವಿ ಮಾಡ್ಕೋತಾ ಇದ್ದೀನಿ.
Towdanahalli Ramesh, C T V news, Chikkaballapur.